ಗಂಜಿಗೆ ಸೂಪರಾದ ಒಂದು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಮೆಣಸನ್ನು ಬಿಸಿ ನೀರಿನಲ್ಲಿ ನೆನೆಸಿಟ್ಟಿದ್ದೇನೆ, ಹತ್ತು ನಿಮಿಷ ಇಡುವ. ಈಗ ಮಿಕ್ಸಿ ಜಾರಿಗೆ ಮೆಣಸು, ಒಂದು ಚಮಚ ಕೊತ್ತಂಬರಿ, ಶುಂಠಿ ಮತ್ತು ನೆನೆಸಿಟ್ಟ ನೀರು ಹಾಕಿ ನೈಸಾಗಿ ಕಡಿಯುವ. ಸ್ವಲ್ಪ ಹುಳಿ ಕೂಡ ಹಾಕಿದ್ದೇನೆ, ಉಪ್ಪು ಕೂಡ ಹಾಕ್ತಾ ಇದ್ದೇನೆ, ಸ್ವಲ್ಪ ಅರಶಿನ ಹುಡಿ. ಈಗ ಸ್ವಲ್ಪ ಎಣ್ಣೆ, ಆಮೇಲೆ ಕರಿಬೇವು ಹಾಕಿ ಫ್ರೈ ಮಾಡುವ. ಒಂದು ಎರಡು ಕಾಯಿಮೆಣಸು ಹಾಕಿ ಫ್ರೈ ಮಾಡುವ. ಕಟ್ ಮಾಡಿದ ನೀರುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಈಗ ಒಂದು ತುಂಡು ಶುಂಠಿ ಎಲ್ಲವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಕಡ್ದ ಮಸಾಲೆಯನ್ನು ಸ್ವಲ್ಪ ಮೀನಿಗೆ ಸವರುವ, ಕೇಳ್ಕೊಳ್ತದಾಗ. ಈಗ ಮಸಾಲೆಯನ್ನು ಒಗ್ಗರಣೆಗೆ ಹಾಕುವ. ಮಸಾಲೆ ಚೆನ್ನಾಗಿ ಫ್ರೈ ಆಯಿತು. ಈಗ ಮೀನನ್ನು ಹಾಕುವ. ಕುದಿ ಬರ್ತಾ ಉಂಟು. ಈಗ ಮಗುಚಿ ಹಾಕುವ. ಗಂಜಿಗೆ ಸೂಪರಾದ ಪುಳಿ ಮುಂಚಿ ಇದು. ಸರಿಯಾಗಿ ಡ್ರೈ ಆಗಬೇಕಿದು. ರೆಡಿ ಆಯಿತು ನೋಡಿ.